ವೇದಿಕೆ ಮೇಲಿಂದ ಯಾರು ಕಾಣಿಸ್ತಾ ಇಲ್ಲ ತುಂಬಾ ಲೈಟ್ ಆಗಿ ಇಲ್ಲಿ ಎಲ್ಲರೂ ಮಾತಾಡ್ಬೇಕಾದ್ರೆ ಯೋಚನೆ ಮಾಡ್ತಾ ಇದ್ದಾರೆ ಯಾಕೆ ಯಾರು ಚಪ್ಪಾಣೆ ತಡ್ತಾ ಇಲ್ಲ ಎಲ್ಲಾರು ಬಾರ್ ಕೌಂಟರ್ ನೋಡ್ತಾ ಇದಾರೆ ಅವಾಗಿಂದ ನಮ್ಮ ಅವರು ಸೇರಿ ಇಷ್ಟು ಬೇಗ ಸ್ಪೀಚ್ ಮುಗಿಸ್ತಾರೆ ಟು ಐ ಸರ್ ಹೇಗೆ ಈ ವೇದಿಕೆ ಅದಕ್ಕಲ್ಲ ಫಸ್ಟ್ ಆಫ್ ಆಲ್ ಒಂದು ಏರ್ಪಾಟ್ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಇಂಡಸ್ಟ್ರಿ ಒಳಗೆ ತುಂಬಾ ಜನ ಕಲಾವಿದರು ತಂತ್ರಜ್ಞರು ಎಲ್ಲ ಅಂತ ಗೊತ್ತು ಇಷ್ಟು ಜನ ಬ್ಯಾಡ್ಮಿಂಟನ್ ಆಡೋದಿರಿ ಅಂತ ಗೊತ್ತಿರಲಿಲ್ಲ ನಿಜವಾಗ್ಲೂ ಗೊತ್ತಿರಲಿಲ್ಲ ಆಡ್ತೀರಾ ತಾನೆ ಶ್ರೀನಗರ್ ಕಿಟಿ ಆಡ್ತಾರ ಸುಜನ್ ಆಡ್ತಾರ ಶೆಟ್ಲು ಸುಜನ್ ಆಟ ಆಡ್ತಾನೆ ಗೊತ್ತು ನಾನು ಕೇಳಿದೆ ಅದೇ ಇಲ್ಲಿ ಹೇಳ ಶಣಾಯು ಆಡ್ತಾರೆ ಅಂದ್ರೆ ಇದು ಬರೀ ನಿತ್ಯಲ್ ಬೆಸ್ಟ್ ಓಡಾಡಬೇಕೇನೆ ಎಲ್ಲಿದ್ದೀರಾ ಸರ್ ಸರ್ ಓಡಬೇಕಂತ ಸರ್ ಡೋಂಟ್ ಸೇ ಇಸ್ ಬ್ಯಾಡ್ ಸಣ್ಣ ಅವರೇ ನಿಮಗೆ ಒಂದು ಅಡ್ವಾಂಟೇಜ್ ಇದೆ ಇವತ್ತು ತಾವು ಮಾಧ್ಯಮ ಯಾರು ಎದುರಾಕೊಳ್ಳಲ್ಲ ಬಿಡಿ ಟುಡೇ ಆಮ್ ಆನರ್ ಟು ಬಿ ಹ್ ಅಫ್ಕೋರ್ಸ್ ಇವರೆಲ್ಲರೂ ಸೇರಿ ಏರ್ಪಡಿಸಿದ್ದಾರೆ ಅಂದಾಗ ಇಟ್ಸ್ ಜಸ್ಟ್ ಇಟ್ಸ್ ಜಸ್ಟ್ ಅ ವಂಡರ್ಫುಲ್ ಥಿಂಗ್ ಬಿಕಾಸ್ ನಮ್ಮ ಇಂಡಸ್ಟ್ರಿಯಲ್ಲಿ ಇವತ್ತು ವಿ ಆರ್ ಮೋರ್ ಫಾರ್ ವೆರಿ ರಾಂಗ್ ರೀಸನ್ಸ್ ನಾಟ್ ದ ರೈಟ್ ರೀಸನ್ಸ್ ಆರ್ ಇನ್ ದ ನ್ಯೂಸ್ ಫಾರ್ ವೆರಿ ರಾಂಗ್ ರೀಸನ್ಸ್ ಅಂಥದ್ರಲ್ಲಿ ಒಂದು ಬ್ಯೂಟಿಫುಲ್ ಮೋಮೆಂಟ್ಸ್ ಸೊ ಎಲ್ಲರೂ ಇಲ್ಲಿ ಒಟ್ಟಿಗೆ ಸೇರಿದಿರ ಅಂದರೆ ದಿಸ್ ಸೆನ್ಸ್ ಅ ವಾಲ್ಯೂಮ್ ಆಫ್ ಮೆಸೇಜ್ ಟು ಎವ್ರಿ ಬಾಡಿ ಹೂ ಥಿಂಗ್ಸ್ ರಾಂಗ್ ಅಬೌಟ್ ಆರ್ ಇಂಡಸ್ಟ್ರಿ ಫಸ್ಟ್ ಆಫ್ ಆಲ್ ಐ ಥಿಂಕ್ ಯರ್ ಆಲ್ ವನ್ ಆ್ಯಂಡ್ ಆಲ್ವೇಸ್ ನನ್ನ ಪ್ರಕಾರ ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ಎಲ್ಲರಿಗೂ ಹೆಮ್ಮೆ ಇದೆ ಇರುತ್ತೆ ಯಾರು ಸಾವಿರ ಮಾತಾಡಲಿ ಸಾವಿರ ಏನೇ ಪಿಟಿಷನ್ ಕೊಡಲಿ ನಮ್ಮ ಚಿತ್ರರಂಗ ಎಪ್ಪತ್ತೆಂಟು ವರ್ಷಗಳ ಕಾಲ ಇಲ್ಲಿವರೆಗೆ ಬಂದಿದೆ ಅಂದರೆ ದಟ್ ಇಸ್ ಓನ್ಲಿ ಬಿಕಾನ್ ಆಫ್ ಎವ್ರಿ ಬಾಡಿ ಹಾರ್ಡ್ ವರ್ಕ್ ಬಿಲೀಫ್ ಫೇತ್ ಆ್ಯಂಡ್ ಈ ಥರ ಒಂದು ನೀವು ಏರ್ಪಾಡು ಅಂದಾಗ ಬರೀ ಸಿನಿಮಾ ಮಾತ್ರ ಅಲ್ಲ ಐ ಥಿಂಕ್ ವಿ ನೀಡ್ ಟು ಆಲ್ ಗ್ಯಾದೇ ಆ್ಯಂಡ್ ಸ್ವೆಟ್ ಇಟ್ ಅವರ್ ಫಾರ್ ದ ರೈಟ್ ರೀಸನ್ಸ್ ಎಲ್ಲರಿಗೂ ಆಲ್ ದಿ ಬೆಸ್ಟ್ ಹೇಳ್ತಾ ಪ್ರತಿಯೊಂದು ಟೀಮ್ಗೂ ಶ್ರೀನಗರ್ ಕಿಟಿ ನಾ ತಮಾಷೆ ಮಾಡಿದಪ್ಪ ಸೀರಿಯಸ್ ಆಗಿ ತೊಗೊಬೇಡಿ ಆ್ಯಂಡ್ ಶೋಣ ಅವರೇ ಆಲ್ ದ ವೆರಿ ಬೆಸ್ಟ್ ನಾವು ನೀವು ಸ್ನೇಹಿತರು ಸರ್ ನಾಳೆ ಮತ್ತು ಎದುರು ನಾಳೆ ಏನೋ ತಮಾಷೆ ಮಾಡಿದೆ ಆಲ್ ಆಫ್ ಯೂ ಥ್ಯಾಂಕ್ ಯು ಫೋರ್ ದಿಸ್ ವಾರ್ ವೆಲ್ಕ್ಯಮ್ ಆ್ಯಂಡ್ ಸರ್ ನಿಮ್ಮ ವಂಡರ್ಫುಲ್ ಲೈನ್ಸಿಗೆ ಥ್ಯಾಂಕ್ ಯು ಆಲ್ ಆಫ್ ಯು ಥ್ಯಾಂಕ್ ಯು ಸೊ ಮಚ್ ಆರ್ ತ್ಯಾಂಕ್ ಯು ದ ವಂಡರ್ಫುಲ್ ವೆಲ್ಕ್ಯಮ್ ಮ್ಯಾಮ್ ಬಾಮ ಒಳ್ಳೆಯದಾಗ್ಲಿ ಪ್ರತಿಯೊಬ್ರು ಇವತ್ತು ಇದು ಯಾವತ್ತಿದು ಟೂರ್ನಮೆಂಟ್ ಸ್ಯಾಂಡಲ್ ಟ್ವೆಂಟಿ ಎಟ್ ಫರ್ಟಿ ಟ್ವೆಂಟಿ ಏಟ್ ಟ್ವೆಂಟಿ ಹೌ ಮನಿ ಮ್ಯಾಚಸ್ ಫಿಫ್ಟಿ ಫೋರ್ ಮ್ಯಾಚಸ್ ಫಿಫ್ಟಿ ಫೋರ್ ಪ್ಲ್ಯಾನ್ ಇರೋದು ನಮಗೆ ಟೆನ್ ಟೀಮ್ಸ್ ಇರತ್ತೆ ಸೊ ಹಾಗಾಗಿ ಸೊ ಐ ಥಿಂಕ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ತವೆಲ್ಲ ರಾತ್ರದಿಂದ ಕಾಯ್ತಾ ಇರ್ತೀವಿ ಕೋರಮಂಗಳದಲ್ಲಿ ಆಲ್ ದ ವೆರಿ ಬೆಸ್ಟ್ ಹ್ಯಾವ್ ಲಾಟ್ಸ್ ಫಾನ್ ಅದಾದ್ಮೇಲೆ ಇದ್ದಿದ್ದೆ ನಮ್ಮ ನಮ್ಮ ಹೋರಾಟ ಚಿತ್ರರಂಗದಲ್ಲಿ ಪೇಮೆಂಟು ಪೇಮೆಂಟ್ ಬರದೇ ಇರೋ ದಿನಗಳು ಎಲ್ಲ ಇರ್ತವೆ ಸೊ ಬಾಡಿಗೆ ಆಪಾದನೆಗಳು ಎಲ್ಲ ಇರ್ತವೆ ಎಲ್ಲದು ಸೇರಿ ಒಟ್ಟಿಗೆ ಮುಂದೆ ಹೋಗೋಣ ಅಂತ ಹೇಳ್ತಾ ಥ್ಯಾಂಕ್ ಯು ಫಾರ್ ದ ಸ್ಲಾಂಗ್ ಆ್ಯಂಡ್ ಥ್ಯಾಂಕ್ ಯು ಫಾರ್ ದಸ್ ವಾ ವೆಲ್ಕಮ್ ಆ್ಯಂಡ್ ಅಲ್ಲಿ ಅಪ್ಪು ಸಂಘದ ಕಡೆಯಿಂದ ಬಂದವರಿಗೆ ಇಟ್ ಇಸ್ ಅ ವೆರಿ ಬ್ಯೂಟಿಫುಲ್ ಥಿಂಗ್ ಥ್ಯಾಂಕ್ ಯು ಸೋ ಮಚ್ ವಿ ವಿಲ್ ಆಲ್ವೇಸ್ ಅಪ್ಪುನ ಆ್ಯಂಡ್